Episode 47. ಒಂದೇ ಥರದ ಗಿಫ್ಟ್ಗಳು. ಸುಮಾರು 1 ಗಂಟೆ ಜರ್ನಿ ನಂತರ ಮನೆಗೆ ಬಂದು ತಲುಪಿದ್ರು ಎಲ್ರು. ಕೀರ್ತಿ ಮೊದಲು ಅವಳ ರೂಮ್ಗೆ ಹೋಗಿ ಫ್ರೆಶ್ ಅಪ್ ಆಗಿ ಬೆಡ್ ಮೇಲೆ ಕೂತ್ಲು. ಯಾವುದನ್ನೇ ನೋಡಿದ್ರೂ ಸಹ ಪ್ರತ್ಯಕ್ಷ ಕಂಡ್ರು ಪ್ರಮಾಣಿಸಿ ನೋಡ್ಬೇಕನ್ನೋದು ಅವಳ ತಿಳುವಳಿಕೆ. ಕಂಡಿದ್ದನ್ನೆಲ್ಲ ತಪ್ಪು ತಿಳಿದ್ರೆ ಸಂಬಂಧಗಳು ಹಾಳಾಗೋದು ಎನ್ನೋದು ಅವಳ ಅಭಿಪ್ರಾಯ. ನಂತರ ಲ್ಯಾಪ್ಟಾಪ್ ಆನ್ ಮಾಡಿ ಚೆಕ್ ಮಾಡಿದ್ರೆ ನಾಳೆ 11 ಗಂಟೆ ನಂತರ ಮೀಟ್ ಮಾಡೋಣ KR ಎಂಬ ಮೆಸೇಜ್ ನೋಡಿದ್ಲು. ಅವಳು ತುಂಬ ಹೊತ್ತು ಯೋಚನೆ ಮಾಡಿ ಒಂದು ನಿರ್ಧಾರಕ್ಕೆ ಬಂದಿದ್ಲು. ದೀರ್ಘ ಉಸಿರನ್ನ ಆಚೆ ಬಿಟ್ಟು ಆಯ್ ಕೆಕೆ ಅಂತ ಮೆಸೇಜ್ ಮಾಡಿದ್ಲು. ಅವನಾಗ್ಲೇ ಮನೆಗೆ ಬಂದು ತಲುಪಿದ್ದ. ಫ್ರೆಶ್ ಅಪ್ ಆಗಿ ಸುಮ್ಮನೆ ಲ್ಯಾಪ್ಟಾಪ್ ಅಲ್ಲಿ ಏನೋ ಕೆಲಸ ಮಾಡ್ತಾ ಕೂತಿದ್ದ. ಏಳು ಮೆಸೇಜ್ ಬಂದ ತಕ್ಷಣನೇ ಇನ್ನು ನೀವು ಮಲಗಿಲ್ವಾ KR ಅಂತ ಕೇಳ್ದ. ಇಲ್ಲ, ಫ್ಯಾಮಿಲಿ ಜೊತೆ ಹೊರಗಡೆ ಹೋಗಿದ್ದೆ, ಈಗ ಬಂದೆ ಅಂತ ಹೇಳಿದ್ಲು. ಅವನು ಸಹ ನಾನು 3 ದಿನ ಹೊರಗಡೆ ಹೋಗಿದ್ದೆ, ಈಗ ಬಂದೆ, ಹಾಫ್ ಆನ್ ಅವರ್ ಆಯಿತು ಅಂದ. ಫುಲ್ ಟ್ರಾಫಿಕ್, ಸ್ವಲ್ಪ ಟಯರ್ಡ್ ಆಗಿದೆ ಅಂತ ಹೇಳ್ದ. ಅವಳು ಹೌದಾ, ರೆಸ್ಟ್ ಮಾಡಿ ಹಾಗಿದ್ರೆ ಅಂತ ಹೇಳಿ ನಾಳೆ ಎಲ್ಲಿ ಮೀಟ್ ಮಾಡೋಣ ಅಂತ ಕೇಳಿದ್ಲು. ನೀವೇ ಹೇಳಿದ್ರಲ್ಲ ಅವತ್ತು ಕಾಡು ಮಲ್ಲೇಶ್ವರ ದೇವಸ್ಥಾನದಲ್ಲಿ ಮೀಟ್ ಮಾಡೋಣ, ನನಗೂ ಸಹ ದೇವಸ್ಥಾನದಲ್ಲೇ ಮೀಟ್ ಮಾಡೋದು ಖುಷಿ ಅಂತ ಹೇಳ್ದ. ನಾನು ನಿಮ್ಮ ಹತ್ರ ಏನೋ ಒಂದು ಹೇಳಬೇಕು, ನನ್ನ ಬಗ್ಗೆ ತಪ್ಪು ತಿಳಿಯೋದಿಲ್ಲ ಅಂತ ಕೇಳಿದ್ಲು. ಇಲ್ಲ KR, ನಿಮ್ಮ ಬಗ್ಗೆ ನಾನು ಎಂದಿಗೂ ತಪ್ಪು ತಿಳಿಯೋದಿಲ್ಲ, ಅದೇನಿದೆ ಹೇಳಿ ಅಂತ ಕೇಳ್ದ. ನಾವು ನೇರವಾಗಿ ಸಿಕ್ಕ ಮೇಲೆ ಆದಷ್ಟು ಈ ಫೇಸ್ಬುಕ್ ಪೇಜ್ನ ಮೆಸೆಂಜರ್ನಲ್ಲಿ ಮೆಸೇಜ್ ಅವಾಯ್ಡ್ ಮಾಡೋಣವಾ? ನೀವು ಕವಿತೆ ಬರಿಬೇಕಾದ್ರೆ ಖಂಡಿತ ಬರೆದು ಪೋಸ್ಟ್ ಮಾಡಿ, ನಾನು ಫ್ರೀ ಇದ್ದಾಗ ಓದಿ ಕಮೆಂಟ್ ಮಾಡ್ತೀನಿ. ನನಗೆ ಹೆಚ್ಚಾಗಿ ಲ್ಯಾಪ್ಟಾಪ್ ಮುಂದೆ ಕುತ್ಕೊಳ್ಳೋದಕ್ಕೆ ಆಗ್ತಿಲ್ಲ ಅಂತ ಹೇಳಿದ್ಲು. ಅದ್ರಲ್ಲೇನಿದೆ, ನೀವು ಮೊಬೈಲ್ನಲ್ಲೇ ಫೇಸ್ಬುಕ್ಕನ್ನು ಹಾಕ್ಕೊಳ್ಳಿ ಅಂತ ಹೇಳ್ದ. ಇಲ್ಲ, ನನ್ನ ಮನೆಯಲ್ಲಿ ನಾನು ಈ ಥರ ಒಂದು ID use ಮಾಡ್ತಿದ್ದೀನಿ ಅಥವಾ ಈ ಥರ ಕವಿತೆಗಳನ್ನ ಬರೀತಿದ್ದೀನಿ, ಕಮೆಂಟ್ಗಳನ್ನ ಹಾಕ್ತಿದ್ದೀನಿ ಅಂತ ಯಾರಿಗೂ ಸಹ ಗೊತ್ತಿಲ್ಲ. ನನಗೂ ಒಬ್ಬಳು ಸಿಸ್ಟರ್ ಇದ್ದಾಳೆ, ಅವಳಿಗೂ ಸಹ ಇದು ಯಾವುದೂ ಗೊತ್ತಿಲ್ಲ. ಅವಳಿಗೆ ಗೊತ್ತಾದರೆ ಮನೇಲಿ ಸಹ ತೊಂದರೆ. ಒಂದೆರಡು ಬಾರಿ ನಿಮ್ಮ ಜೊತೆ ಮೆಸೇಜ್ ಮಾಡಿದಾಗ ಯಾರಂತ ಕೇಳಿದ್ಲು, ನಾನು ಫ್ರೆಂಡ್ ಅಂತ ಹೇಳಿದ್ದೆ ಅಷ್ಟೇ ಅಂತ ಸುಳ್ಳು ಹೇಳಿದ್ಲು. ನಾವು ಈ ಕವಿತೆಗಳ ಮೂಲಕ ಪರಿಚಯ ಆಗಿದ್ದೀವಿ ಅಂತ ಸದ್ಯದ ಮಟ್ಟಿಗೆ ಯಾರಿಗೂ ತಿಳಿಸೋದು ಬೇಡ, ನಾನು ಹೇಳೋದ್ರಲ್ಲಿ ಒಂದು ಕಾರಣ ಇದೆ, ನೀವು ಅರ್ಥ ಮಾಡ್ಕೊಳ್ಳಿ ಅಂತ ಹೇಳಿದ್ಲು. ನಮ್ಮ ಈ ಗಾಢವಾದ ಸ್ನೇಹದ ಬಗ್ಗೆ ಯಾರಿಗೂ ಇನ್ನೂ ತಿಳಿದಿಲ್ಲ, ತಿಳಿಯೋದು ಬೇಡ, ಯಾರಿಗೂ ತಿಳಿಬಾರ್ದು ಅಂತ ನಾನು ಹೇಳ್ತಿಲ್ಲ, ಆದರೆ ಸ್ವಲ್ಪ ದಿನದವರೆಗೂ ಯಾರಿಗೂ ತಿಳಿಸೋದು ಬೇಡ ಅಂತ ನಾನು ಹೇಳ್ತಿದ್ದೀನಿ. ಅವನಿಗೂ ಸಹ ಈ ಆಫೀಸ್ ಹೆವಿ ವರ್ಕ್ ಲೋಡ್ ಇರೋದ್ರಿಂದ ಜಾಸ್ತಿ ಕವಿತೆಗಳನ್ನ ಬರೆದು ಅಪ್ಲೋಡ್ ಮಾಡೋದಕ್ಕೆ ಸಹ ಅವನಿಗೂ ಆಗ್ತಾ ಇರೋದಿಲ್ಲ.
ಅವನು ಕವಿತೆಗಳಿಗೋಸ್ಕರನೇ ಪದೇ ಪದೇ ಲ್ಯಾಪ್ಟಾಪಲ್ಲಿ ಮೆಸೇಜ್ ಮಾಡ್ತಿರೋದು, ಕವಿತೆಗಳನ್ನ ಪೋಸ್ಟ್ ಮಾಡ್ತಿರೋದು. ಸದ್ಯದ ಮಟ್ಟಿಗೆ ಅವ್ನು ಹೆವಿ ಕೆಲ್ಸದ ನಡುವೆ ಕಷ್ಟ ಆಗ್ತಾ ಇರುತ್ತೆ. ಅದನ್ನ ಯಾವತ್ತೂ ಅವಳ ಬಳಿ ಹೇಳ್ಕೊಂಡಿರ್ಲಿಲ್ಲ. ಹಾಗಂತ ಪರ್ಸ್ನಲ್ ID ಕೊಡೋದಕ್ಕೆ ಇನ್ನೂ ಮನ್ಸು ಒಪ್ಕೊಂಡಿರ್ಲಿಲ್ಲ. ನೇರ ಭೇಟಿ ಆದಮೇಲೆ ನಂಬರ್ಗಳನ್ನ ಎಕ್ಸ್ಚೇಂಜ್ ಆಗೇ ಆಗ್ತವೆ ಅನ್ನೋ ಅಭಿಪ್ರಾಯದಲ್ಲೇ ಇದ್ದ. ನಾನೇ ಕವಿತೆಗಳನ್ನ ಬರೀತಿದ್ದೆ ಅಂತ ಯಾರಿಗೂ ಸಹ ತಿಳಿದಿರ್ಲಿಲ್ಲ. ಅವಳು ಹೇಳೋದ್ರಲ್ಲಿ ಅರ್ಥ ಇದೆ, ನನಗೂ ಸಹ ಇದರ ಅವಶ್ಯಕತೆ ಇದೆ ಅನಿಸಿ ನಂತರ ನಾನು ಫ್ರೀ ಇದ್ದಾಗ ಮೊದಲು ಯಾವಾಗಲೂ ನನ್ನ ಕವಿತೆಗಳನ್ನ ಮೊದಲು ಡೈರಿಯಲ್ಲಿ ಬರೀತಿದ್ದೆ. ಇನ್ನು ಮುಂದೆ ಅದನ್ನೇ ಕಂಟಿನ್ಯೂ ಮಾಡ್ತೀನಿ ಅಂತ ಹೇಳಿ ನಂತರ ಅವಳು ಸಹ ನಾನು ಹಾಗೆ ಮಾಡ್ತೇನೆ, ಇನ್ನು ಮುಂದೆ ಡೈರಿಯಲ್ಲಿ ಕೆಲವೊಂದು ಕವಿತೆಗಳನ್ನ ಬರೆಯೋದಕ್ಕೆ ಶುರು ಮಾಡ್ತೀನಿ ಅಂತ ಹೇಳಿದ್ಲು. ಆದರೆ ನಂದೊಂದು ರಿಕ್ವೆಸ್ಟ್, ನೀವು ಆಗಾಗಾದರೂ ಕವಿತೆಗಳನ್ನ ಬರೆದು ಪೋಸ್ಟ್ ಮಾಡಿ, ಅದರಿಂದಲೇ ಅಲ್ವಾ ನಮ್ಮ ಸ್ನೇಹ ಇಲ್ಲಿವರೆಗೂ ಬಂದಿರೋದು ಅಂತ ಹೇಳಿದ್ಲು. ಅವನು ಸಹ ಸರಿ, ವಾರಕ್ಕೊಂದಾದರೂ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ದ. ನಂತರ ಅವನು ತಂದಿದ್ದ ಗಿಫ್ಟ್ ಫೋಟೋ ತೆಗೆದು ಅವಳು ಕಳಿಸಿ ಹೇಗಿದೆ ಅಂತ ಕೇಳ್ದ. ಅದೊಂದು ಒಂದು ಹುಡುಗ ಮತ್ತು ಹುಡುಗಿ ತೂಗುಯಾಲೆ ಮೇಲೆ ಕೂತಿರೋದು, ಆ್ಯಂಟಿಕ್ ಪೀಸ್ನ ಒಂದು ಡಿಫ್ರೆಂಟ್ ಕಪಲ್ ಗಿಫ್ಟ್. ಅದನ್ನು ಯಾರು ನೋಡಿದ್ರೂ ಮಧುರವಾದ ಪ್ರೇಮಿಗಳ ಜೋಡಿಯೇ ಅಂತ ಹೇಳೋ ರೀತಿ ಇತ್ತು ಆ ಗಿಫ್ಟ್. ಆ ಗಿಫ್ಟ್ ಮೇಲೆ ಬೆಸ್ಟ್ ಕಪಲ್ಸ್ ಅಂತ ಬರೆದಿತ್ತು. ತುಂಬ ಚೆನ್ನಾಗಿದೆ ಅಂತ ಹೇಳಿದ್ಲು. ಅವನು ಇದು ನಿಮಗೆ ಇಷ್ಟ ಆಯ್ತಾ ಅಂತ ಕೇಳ್ದ. ಹಾ ಇಷ್ಟ ಆಯಿತು ಅಂತ ಹೇಳಿದ್ಲು. ನಿಮಗೆ ಇಷ್ಟ ಆಯ್ತಲ್ಲ, ನನ್ಗೆ ಅದೇ ಖುಷಿ ಅಂತ ಹೇಳ್ದ. ಅವಳು ಏನು ಹೇಳಬೇಕು ಅಂದವಳು ಬೇಡ ಎನ್ಸಿ ಸುಮ್ಮನಾದ್ಲು. ನಂತರ ಅವಳು ಸರಿ, ನಾನು ಬೆಳಿಗ್ಗೆ 10 ಗಂಟೆಗೆಲ್ಲ ಕಾಡುಮಲ್ಲೇಶ್ವರ ಟೆಂಪಲ್ನಲ್ಲಿರ್ತೀನಿ, ಪಿಂಕ್ ಕಲರ್ ಕುರ್ತಾ ಹಾಕಿರ್ತೀನಿ, ಬಾವಿ ಪಕ್ಕದಲ್ಲಿರೋ ಬೆಂಚಿನ ಮೇಲೆ ಕೂತಿರ್ತೇನೆ ಅಂತ ಹೇಳಿದ್ಲು. 11 ಗಂಟೆ ಆದರೆ ಸಮಯವಾಗ್ಬಿಡುತ್ತೆ. ಅವನು ಸಹ ಸರಿ, ಆದಷ್ಟು ಬೇಗ ನಿಮ್ಮನ್ನ ಮೀಟ್ ಮಾಡೋದಕ್ಕೆ ನಾನು ಕಾಯ್ತಿರ್ತೀನಿ ಅಂತ ಹೇಳ್ದ. ನಂತರ ಅವಳು ಕಬೋರ್ಡಲ್ಲಿದ್ದ ಅವಳು ಪಿಂಕ್ ಕಲರ್ ಕುರ್ತಾ ತೆಗೆದುಕೊಂಡು ಕನ್ನಿಕಾ ರೂಮಿಗೆ ಹೋದ್ಲು. ನಂತರ ಕನ್ನಿಕಾ ಜೊತೆ ತುಂಬ ಸಮಯ ಮಾತನಾಡಿ ಹೀಗೆ ಮಾಡ್ತೀನಿ ಅನ್ನೋ ಒಂದು ನಿರ್ಧಾರಕ್ಕೆ ಹೇಳಿದ್ಲು. ಕನ್ನಿಕಾ ಇದೇ ಸರಿ ಅಕ್ಕ, ಹೀಗೆ ಮಾಡು ಅಂತ ಹೇಳಿದ್ಲು. ನೀನು ಹೇಳಿದ ಹಾಗೆ ನಾನು ಅವ್ರ ಜೊತೆಯಲ್ಲಿ ಮಾತಾಡ್ತೀನಿ, ಸ್ವಲ್ಪ ಸಮಯದ ನಂತರ ನೀನು ಸಹ ಬಾ, ಆಗ ಅವ್ರಿಗೆ ನೀನು ಪರಿಚಯ ಮಾಡ್ಕೊಡ್ತೀನಿ, ಅಲ್ಲಿ ಯಾವುದೇ ಅನುಮಾನ ಬರೋದಿಲ್ಲ. ಆಗ ಕೀರ್ತಿ ಅವ್ರಿಗೆ ನಾನು ತಂಗಿ ಅಂತ ಎಲ್ಲೂ ಸಹ ಹೇಳಿಲ್ಲ, ಸಿಸ್ಟರ್ ಎಂದು ಮೆನ್ಷನ್ ಮಾಡ್ದೇನೆ. ಆಗಾಗ ಅವ್ರಿಗೆ ನಾನು ದೊಡ್ಡವಳ ಅಥವಾ ಚಿಕ್ಕವಳ ಅನ್ನೋದು ಅನುಮಾನ ಬರೋದಿಲ್ಲ. ನಂತರ ನೀನು ನನ್ನನ್ನು ಅವ್ರಿಗೆ ನನ್ನ ಸಿಸ್ಟರ್ ಅಂತ ಪರಿಚಯ ಮಾಡಿಕೊಡು ಅಂತ ಹೇಳಿದ್ಲು. ಸರಿ ಅಂತ ಕನ್ನಿಕಾ ಸಹ ಒಪ್ಕೊಂಡ್ಲು. ಗುಡ್ ನೈಟ್ ಹೇಳಿ ಅವಳು ಅವಳ ರೂಮಿಗೆ ಹೊರಟ್ಲು. ಕನ್ನಿಕಾ ರೂಮಲ್ಲೇ ಕೂತ್ಲು.
ಪರವಾಗಿಲ್ಲ ಅಕ್ಕ, ಇದೊಂದು ಮಾತಾದ್ರೂ ನಾನು ಹೇಳ್ದಾಗೆ ಕೇಳ್ದೆ ನೋಡು, ನಿನ್ ಜೀವನ ಸರಿಯಾದ ವ್ಯಕ್ತಿ ಜೊತೆ ಕೂಡ್ಬೇಕು ಅಕ್ಕ ಅಂತ ಮನ್ಸಲ್ಲಿ ಹೇಳ್ಕೊಂಡ್ಲು. ಈ ಕಡೆ ಕವಿಶ್, ನಿಮಗೆ ಯೋಚನಾ ಲಹರಿ ಬುದ್ಧಿವಂತಿಕೆ ಬಹಳ ಇದೆ ಕೆಆರ್. ಈ ನಿಮ್ಮ ಸ್ನೇಹನ ನಾನು ಪ್ರೀತಿಯಾಗಿ ಬದಲಾಯಿಸ್ತೀನಿ. ಆದರೆ ನೀವು ನನ್ನನ್ನು ಪ್ರಾಮಾಣಿಕವಾಗಿ ಪ್ರೀತಿಸಬೇಕು. ನನ್ನ ಆಸ್ತಿ ನಿಮಗೆ ಕಿರಿಕಿರಿ ಆಗಬಾರ್ದು, ಹಾಗೆ ನೀವು ನನ್ನ ಆಸ್ತಿಯನ್ನು ಮೆಚ್ಚಿ ನಾನು ಪ್ರೀತಿಸಬಾರ್ದು ಎನ್ನೋದೇ ನನ್ನ ಅನಿಸಿಕೆ. ನಾವಿಬ್ಬರು ನಮ್ಮ ಪ್ರೀತಿನ ಹೇಳ್ಕೊಂಡಿಲ್ಲ, ಆದರೆ ನಮ್ಮಿಬ್ಬರ ಕವಿತೆಗಳು ನಮ್ಮ ಸ್ನೇಹನ ಮೀರಿದ ಪ್ರೀತಿ ಅನ್ನೋ ಅಂತ ನಾನು ಭಾವಿಸ್ತೇನೆ. ಈ ಕಡೆ ದೀಪ್ತಿ ಕಿಶೋರ್ ಹೆಗಲ್ ಮೇಲೆ ಮಲಗಿದ್ಲು. ಅವಳನ್ನ ಎಬ್ಬಿಸ್ಬಾರ್ದು ಅಂತ ಸುಮಾರು ಸಮಯ ಕಾರ್ನಲ್ಲೇ ಕೂತಿದ್ಲು. 2 ಗಂಟೆ ನಂತರ ಎಚ್ಚರವಾದಾಗ ಅವಳು ಆಶ್ಚರ್ಯವಾಗಿ, ನಾನಿನ್ನೂ ಮನೆಗೆ ಮುಟ್ಟಿಲ್ವಾ ಅಂತ ಕೇಳಿದ್ಲು. ನೀವು ಮಲಗಿದ್ರಲ್ವಾ, ನಿಮ್ಮನ್ನು ಹೇಗೆ ಎಬ್ಸೋದು ಅಂತ, ನಿಮ್ಮ ಕಾಲು ನೋವು ಬೇರೆ ತುಂಬ ಇರುತ್ತೆ ಹಾಗಾಗಿ ಅಂತ ಹೇಳ್ದ. ಅಯ್ಯೋ ಸರ್, ಹಾಗೇನಿಲ್ಲ, ನಮ್ಮ ಮನೆ ಹತ್ರನೇ ಬಂದಿದ್ದೀರಾ, ಹೋಗ್ತೀನಿ, thanks ಅಂತ ಹೇಳಿದ್ರು. ಇಲ್ಲ, ಮನೆಯವರೆಗೂ ನಾನೇ ಬಿಡ್ತೀನಿ ಅಂತ ಹೇಳಿ ಡ್ರೈವರ್ಗೆ ಮೇಲ್ಗಡೆ ಬ್ಯಾಗ್ಗಳನ್ನು ತರೋದಕ್ಕೆ ಹೇಳ್ದ. ಅವಳನ್ನ ಎತ್ಕೊಂಡ ಲಿಫ್ಟ್ ಕಡೆ ಬಂದ. ಅವಳಂತೂ ಅವನನ್ನ ಬಿಟ್ಟು ಕಣ್ಣು ಬಿಟ್ಟು ಹಾಗೆ ಅವನನ್ನೇ ನೋಡ್ತಿದ್ಲು. ಬಿಟ್ರೆ ಎಲ್ಲಾದರೂ ಹೋಗ್ಬಿಡೋನ ಹಾಗೆ ಅನಿಸಿಕೆ. ನಂತರ ಡ್ರೈವರ್ ಇವ್ರ ಬ್ಯಾಗ್ಗಳನ್ನೆಲ್ಲ ತಂದು ದೀಪ್ತಿ ಮನೆ ಬಾಗಿಲಿಗೆ ತಂದು ಇಟ್ಟ. ಹೊರಟ ಕಿಶೋರ್ ಅಂತೂ ಎತ್ಕೊಂಡೆ ಅವಳ ಕಣ್ಣುಗಳನ್ನೇ ನೋಡ್ತಿದ್ದ. ಅವಳು ಸಹ ಎಷ್ಟು ಸಮಯ ಅವನನ್ನ ನೋಡಿ ನಂತರ ತಲೆ ತಗ್ಸಿದ್ಲು. ಮನೆ ಬಾಗಿಲಿಗೆ ಬಂದ ಕಿಶೋರ್ ಅವಳನ್ನ ನೋಡ್ದ. ಅವಳು ಅರ್ಥ ಮಾಡಿಕೊಂಡು, ವ್ಯಾನಿಟಿ ಬ್ಯಾಗಲ್ಲಿ ಮನೆಗೆ ಬೀಗ ಇದೆ, ಈಗಲಾದರೂ ನನ್ನ ಕೆಳಗಿಳಿಸಿ ಅಂತ ಹೇಳಿದ್ಲು. ಬ್ಯಾಗಿಗೆ ಕೈ ಹಾಕಿ ಕೀ ತೆಗೆದು ಮನೆ ಒಳಗೆ ಕರ್ಕೊಂಡು ಹೋಗಿ ಸೋಫಾ ಮೇಲೆ ಅವಳನ್ನ ಕೂರಿಸ್ದ. ನಂತರ ಅವಳ ಕಡೆ ನೋಡಿ, ಏನು ಒಂದು 55 kg ಇದ್ದೀರಾ ಅಂತ ಕೇಳ್ದ. ಅವಳಿಗಂತೂ ಶಾಕ್, ಎಷ್ಟು ಕರೆಕ್ಟಾಗಿ ಹೇಳ್ಬಿಟ್ರು ನನ್ನ ತೂಕನ ಅಂತ. ಅವಳು ಮೆಲ್ಲನೆ ಹೌದು ಅಂತ ಹೇಳಿದ್ಲು. ಇನ್ನೊಂದು ಸಾರಿ ಕೇಳ್ತಿದ್ದೀನಿ, ನಿಮ್ಮೊಬ್ಬರಿಗೆ ಓಡಾಡೋದಕ್ಕೆ ತುಂಬ ಕಷ್ಟ ಆಗುತ್ತೆ, ನಿಮಗೆ ಅಭ್ಯಂತರ ಇಲ್ಲ ಈಗಲೂ ಹೇಳಿ, ನನ್ನ ಮನೆಗೆ ಕರ್ಕೊಂಡು ಹೋಗ್ತೇನೆ ಅಂತ ಹೇಳ್ದ. ಏನು ಮಾಡ್ಬೇಕಂತ ಗೊತ್ತಾಗದೆ ನೆಲಾನೇ ನೋಡ್ತಾ ಕೂತಿದ್ಲು ಅವಳು. ಅವನೇ ಕಿಚನ್ಗೆ ಹೋಗಿ ಒಂದು ಗ್ಲಾಸ್ ನೀರು ತೊಗೊಂಡು ಬಂದು ಅವಳಿಗೆ ಕೊಟ್ಟು, ಕುಡು ದೀಪ್ತಿ ಅಂತ ಹೇಳ್ದ. ಅವಳು ನೀರು ಕುಡಿದು ನಿಧಾನವಾಗಿ ಎದ್ದೇಳೋದಕ್ಕೆ ಪ್ರಯತ್ನ ಪಟ್ಟರೆ ಕಾಲಲ್ಲಿ ಹಾಕಿರೋ ಸಿಮೆಂಟ್ಗೆ ಭಾರ ಎನ್ಸಿ ಎದ್ದೇಳೋದಕ್ಕಾಗಲಿಲ್ಲ. ಯಾಕೇನಾಯಿತು ಅಂತ ಕೇಳ್ದ. ಅವಳು ಸಂಕೋಚದಲ್ಲೇ ವಾಶ್ರೂಮ್ ಹೋಗ್ಬೇಕಾಗಿತ್ತು ಅಂತ ಹೇಳಿದ್ಲು. ಅವಳನ್ನ ಎತ್ಕೊಂಡು ವಾಶ್ರೂಮ್ ಹತ್ರ ಬಿಟ್ಟು ಆಚೆ ಬಂದು ಇಡೀ ಮನೇನ ಒಂದ್ಸಾರಿ ಒಂದ್ ಸುತ್ತ ನೋಡ್ಕೊಂಡು ಬಂದ. ಇವಳಿರೋದು ಒಬ್ಳೇ ಆದ್ರೂ ಎಷ್ಟು ಕ್ಲೀನಾಗಿ ಮನೇನ ಇಟ್ಕೊಂಡಿದ್ದಾಳೆ, ನನ್ನ ಹಾಗೆ ತುಂಬ ಕ್ಲೀನ್ ಡಿಸಿಪ್ಲಿನ್ ಇವಳು ಅಂತ ಮನ್ಸಲ್ಲಿ ಅವಳ ಬಗ್ಗೆ ಮೆಚ್ಚುಗೆ ಸೂಚಿಸ್ದ. ಈ ಕಡೆ ಕಿರಣ್ ಮನೆಗೆ ಬಂದವನೇ ಬಟ್ಟೆನ್ ಬಿಚ್ಚದೆ ಬೆಡ್ ಮೇಲೆ ಮಲಗಿ, ಅಯ್ಯೋ ನನ್ನ ಮುದ್ದು ಬಂಗಾರಿ ಕೀರ್ತಿ, ಈ ಒಂದು ವಾರವೆಲ್ಲ ನನ್ನ ಲಕ್ ನನಗೆ ಮಾತ್ರವೇ ಗೊತ್ತು.
ಆ ದೇವ್ರಿಗೆ ಒಂದು thanks ಹೇಳಬೇಕು. ಹೋಗಿ ಬಂದು ನೀನು ನನಗೆ ಕಾಣ್ತಿದ್ಯಾ, ಆದಷ್ಟು ಬೇಗ ನಿನ್ನ ಬಗ್ಗೆ ತಿಳ್ಕೊಂಡು ನಿನ್ನ ಸ್ನೇಹ ಮಾಡಿ ಅಲ್ಲಿಂದ ನನ್ನ ಪ್ರೀತಿ ಹೇಳ್ತೀನಿ ಅಂತ ಹೇಳ್ಕೊಂಡ. ನಂತರ ಅವನ ಬ್ಯಾಗ್ನಲ್ಲಿದ್ದ ಒಂದು ಗಿಫ್ಟ್ ಬಾಕ್ಸ್ ತೆಗೆದು ಅದನ್ನು ಓಪನ್ ಮಾಡಿ, ಇದು ನಿನಗಾಗಿ ಕೀರ್ತಿ, ಅದನ್ನ ಫೋಟೋ ತೆಗೆದು ಇನ್ಸ್ಟಾಗ್ರಾಮ್ನಲ್ಲಿ ಸ್ಟೋರೀಸಲ್ಲಿ ಮತ್ತು ವಾಟ್ಸಪ್ನಲ್ಲಿ ಅಪ್ಲೋಡ್ ಮಾಡ್ದ. ಓ, ಕವಿ ಮೆಸೇಜ್ ಮಾಡಿದಾನೆ, ಬೆಳಿಗ್ಗೆನೆ ಅವ್ರ ಮನೆಗೆ ಹೋಗಬೇಕು ಹಾಗಿದ್ರೆ ಅಂತ ಹೇಳ್ಕೊಂಡೆ ಊಟ ಮಾಡ್ದೆ ನಿದ್ರೆಗೆ ಜಾರ್ದ. ಈ ಕಡೆ ಕೀರ್ತಿ, ನಾನು ಸರಿಯಾದ ನಿರ್ಧಾರನೇ ಮಾಡಿದ್ದೀನಿ, ಇದರಿಂದ ನನ್ನ ತಂದೆ ತಾಯಿ ನನ್ನ ಮೇಲಿಟ್ಟ ನಂಬಿಕೆಯು ಹಾಳಾಗೋದಿಲ್ಲ, ನನ್ನ ಪ್ರೀತಿಯ ನನಗೆ ಸಿಗುತ್ತೆ, ನಂತರ ನನ್ನ ತಪ್ಪನ್ನು ಅವ್ರ ಬಳಿ ಹೇಳಿ ಕ್ಷಮೆ ಕೇಳಿದ್ರಾಯ್ತು. ಆದರೆ ನಿಮ್ಮನ್ನು ಯಾವ ಮಟ್ಟಕ್ಕೆ ನಾನು ಪ್ರೀತಿ ಮಾಡ್ತಿದ್ದೇನೆ ಅಂತ ನಿಮ್ಮ ಊಹೆಗೂ ಸಿಗೋದಿಲ್ಲ ಕೇಕೆ. ಇಲ್ಲ, ಅವ್ರ ಬಗ್ಗೆ ಸಣ್ಣ ಅನುಮಾನ ಬಂದರೂ ಸಹ ನನ್ನ ತಂದೆ ಹೇಳಿದ ಹಾಗೆ ನಾನು ಕೇಳಲೇಬೇಕು. ಯಾಕೋ ಅವಳಿಗೆ ಎಲ್ಲ ಏನಾಗುತ್ತೆ ಅನ್ನೋ ದುಃಖನೇ ಹೆಚ್ಚಾಗಿತ್ತು. ಇದ್ರ ಬಗ್ಗೆ ಯೋಚನೆ ಮಾಡ್ದಲೇ ಕಣ್ಣಿಂದ ಕಣ್ಣೀರು ಬೇಡ ಅಂದರೂ ಜಾರ್ತಲೇ ಇತ್ತು ಅವಳಿಗೆ. ಕೇಕೆ ಅನ್ನೋ ಯಾವುದೇ ಕಾರಣಕ್ಕೂ ಕಳ್ಕೊಳ್ಳೋದಕ್ಕೆ ಇಷ್ಟ ಇರಲಿಲ್ಲ. ಹಾಗೆ ತಂದೆ ತಾಯಿ ಅವಳ ಮೇಲಿಟ್ಟ ನಂಬಿಕೆಯನ್ನು ಹಾಳು ಮಾಡ್ಕೊಳ್ಳೋದಕ್ಕೂ ಇಷ್ಟ ಇರಲಿಲ್ಲ. ಈ ಥರ ಸಿಚುಯೇಷನ್ ಬಂದರೆ ನೀವೇನು ಮಾಡ್ತೀರಾ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಸೊ ನೆಕ್ಸ್ಟ್ ಎಪಿಸೋಡ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Nimmu vlogs love you all. ಇದೇ ಥರ ಸಪೋರ್ಟ್ ಮಾಡಿ, ಇನ್ನೂ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಮತ್ತೆ ಸಿಗ್ತೀನಿ. ಬಾಯ್.